ವಿಶೇಷಗಳೇನು ಕಂಡು ಬಂದವಲ್ಲ ಸರ್, ದೇವಸ್ಥಾನ ಅದು ಇಲ್ಲೆಲ್ಲ ನೋಡ್ತೀರಿ ಸರ್, ನಿಮಗೆ ನೀರೊಳಗೆ ಕಾಣಿಸ್ತಾವೆ ಸರ್ ಅವು.
ಹಾಂ ರೀ. ಹಾಂ ರೀ.
ಇವು ಎಲ್ಲ ಕಾಶಬಾಗ, ಅನಂತಪುರ, ಚೌಡಾಪುರ, ಬರ್ಗಿ ಸರ್ ಇವೆಲ್ಲ.
ಹಾಂ ರೀ.
ಈ ಬರ್ಗಿ ಅಂತ ಹನುಮಪ್ಪ ಇದನ್ನ ರಿಹ್ಯಾಬಿಟೇಷನ್ ಮಾಡೋ ಹೊತ್ನ್ಯಾಗ ಸರ್, ಆತ ಹನುಮಪ್ಪನ ಗುಡಿಯನ್ನ ಹಂಗೆ ಹಾಳ್ಗೆಡವಿ ಆ ಹನುಮಪ್ಪನ ಹಂಗೆ ಬೈಲಲ್ಲಿ ಹಾಕಿ ಹೋಗಿ ಬಿಡ್ತಾರೆ ಸರ್. ಅವಾಗ ಇದಕ್ಕೆ ಯಾರು ಕೇರ್ ಮಾಡೋದೇ ಇಲ್ಲ.
ಹಾಂ ಹಾಂ.
ಅವಾಗ ಏನು ಮಾಡ್ತಾರೆ ಸರ್, ಇಲ್ಲಿ ಒಬ್ಬ ಗ್ರಾಮ ಲೆಕ್ಕಾಧಿಕಾರಿ ಅಂತ ಇದ್ರಿ ಸರ್ ಮುಂಚೆ. ಏನು ಅವ್ರ ಹೆಸರು ಹರಿಯಪ್ಪ ಅಂತೇಳಿ. ಅವ್ರಿಗೆ ಮಕ್ಕಳಾಗಿರಲ್ಲ ಸರ್, ಅವ್ರು ಬ್ರಾಹ್ಮಿಣ್ಸ್ನೇ. ಮಕ್ಕಳಾಗಿಲ್ದಾಗ ಅವಾಗ ಏನು ಮಾಡ್ತಾರೆ ಸರ್, ಅವ್ನ ಕನಸಿನಲ್ಲಿ ಬರ್ತಾನೆ ಸರ್. ಯಾರೋ ಹನುಮಪ್ಪ ಬರ್ತಾನೆ, ನೋಡಪ್ಪ ನಾನಂತೂ ಬೈಲಲ್ಲಿ ಇದ್ದೀನಿ, ನಾನು ತಂದು ನೀವು ಊರೊಳಗೆ ಪ್ರತಿಷ್ಠಾಪನೆ ಮಾಡಿದೆ ಅಂದ್ರೆ ನಿನ್ನ ಮಕ್ಕಳನ್ನು ಕರುಣಿಸ್ತೀನಿ ಅಂದಾಗ ಅವ ಏನು ಮಾಡ್ತಾನೆ ಸರ್, ಅವ ಗ್ರಾಮ ಲೆಕ್ಕಾಧಿಕಾರಿ ಹರಿಯಪ್ಪ ಆ ಹನುಮಪ್ಪನ ಬರ್ಗಿ ಹನುಮಪ್ಪನ ತಂದು ಊರಿನ ಒಂದು ದಂಡಿಗೆ ಏನು ಮಾಡ್ತಾನೆ ಸರ್, ಊರಿನ ಹೊರವಲಯದಲ್ಲಿ ಒಂದು ದೇವಸ್ಥಾನ ಕಟ್ಟಿಸಿ ಅಲ್ಲೇ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾನೆ ಸರ್.
ಹಾಂ ರೀ.
ಅದಕ್ಕೆ ಅದು ಹರಿಯಪ್ಪ ಹರಿಯಪ್ಪ ಅಂತ ಹೆಸರು ಬಂದಿದೆ ಸರ್, ಹರಿ ಹನುಮಪ್ಪ ಅಂತ ಕರೀತಾರೆ.
ಹರಿ ಹನುಮಪ್ಪ.
ಮುಂದೆ ಏನು ಮಾಡಿದ್ರು ಸರ, ಇನ್ನೊಬ್ರು ವಿಠೋಬನ ಮೂರ್ತಿ ತಂದರು, ಅದಾದ್ಮೇಲೆ ಈಶ್ವರಲಿಂಗ ತಂದರು. ಅಲ್ಲಿ ಮೂರು ದೇವ ಒಟ್ಟಿಗೆ ಅದಾವ ಸರ್. ಅಲ್ಲಿ ಹನುಮಪ್ಪ ಅದನ, ವಿಠೋಬ ಅದನ ಮತ್ತು ಈಶ್ವರಲಿಂಗ ಅದ ಸರ್. ಅದು ಒಂದು ಪ್ರಾಚೀನ ದೇವಾಲಯ ಸರ್.
ಈಗ ಅವನಿಗೆ ಮಕ್ಳು ಅದು ಇಲ್ರಿ?
ಮಕ್ಕಳಾದ ಸರ್ ಅವ್ರು ಮುಂದೆ ಅವರ ಆಶೀರ್ವಾದದಿಂದ ಆದ ಸರ್.
ಹಾಂ.
ಇವರು ಸಂತ ಕಮಾಲ್ ಸಾಹೇಬ್ರು ಸರ್. ಇವರು ಯಾರು ಇಲ್ಲಿ ದರ್ಗಾ ಅದ ಸರ್, ದರ್ಗಾ ಅದ ರೀ, ಲಾಡ್ಲೆ ಮಶಾಕ್ ಸರ್.
ಹಾಂ ಹಾಂ. ದರ್ಗಾ. ಹಾಂ ರೀ. ಹಾಂ ರೀ.
ಅವರು ಮೆಕ್ಕಾದಿಂದ ಬಂದವ್ರು ಸರ್.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಅವರು ಹೇಗಂತಂದ್ರೆ ಸರ್, ಅವ್ರು ಏನು ಹೇಳ್ತಾರೋ ಅದು ವೇದವಾಕ್ಯ ಸರ್. ಅವ್ರೇನು ಇಂಥ ಸಂಸಾರಿಕ ಜೀವನ ಮಾಡಿದವಲ್ಲ ಸರ್ ಅವರೆಲ್ಲ.
ಹಾಂ ಹಾಂ.
ಅವರೆಲ್ಲ ಸಂಸಾರ ತ್ಯಾಗ ಮಾಡಿ ಅದನ್ನ ಇದು ಮಾಡ್ತಿದ್ರು ಸರ್. ಮತ್ತು ಅಲ್ಲಿ ಏನದ, ಪ್ರತಿ ಗುರುವಾರ ಸರ್ ಹಿಂದೂ ಮುಸ್ಲಿಂ ಯಾರೂ ಭೇದ ಭಾವ ಇಲ್ಲ ಸರ್. ಅಲ್ಲಿ ಲಾಡ್ಲೆ ಮಶಾಕ್ ಅವ್ರ ದರ್ಗಾ ಅದ ಸರ್. ಯಾವುದೇ ಮನೆಯೊಳಗೆ ತೊಂದರೆ ಇತ್ತು ಅಥವಾ ಮೊಮ್ಮಕ್ಕಳು ಕಿರಿಕಿರಿ ಮಾಡ್ತಿದ್ದು ಅಥವಾ ದನಗಳದ್ದು ಏನೋ ನೆದರ್ದಿಂದ ಏನೇನೋ ಹಾಲು ಕೊಡಲಿಲ್ಲ ಅಥವಾ ಏದೋ ಆಗಲಿಲ್ಲ ಅಂದ್ರೆ ಅಲ್ಲಿ ಹೋಗಿ ಮಂತ್ರಿಸ್ಕೊಂಡು ಬಂದು ಸರ್. ಅಲ್ಲಿ ಏನು ಮಾಡ್ತಿದ್ರು, ಸಕ್ರೆ ಮತ್ತು ಅಜ್ವಾನ ಕೊಡ್ತಿದ್ರು ಸರ್. ಅದನ್ನು ತೊಗೊಂಡು ಬಂದ್ರೆ ಎಂಥ ನೋವು ಇದ್ರೂ ವಾಸಿ ಆಗ್ತಿತ್ತು ಸರ್. ಅದು ಹಿಂದೂ ಮತ್ತು ಮುಸ್ಲಿಮರ ಒಂದು ಭಾವೈಕ್ಯತೆ ಸಂಕೇತ ಸರ್. ಮತ್ತು ಇಲ್ಲೇ ಇದ್ರ ಪಕ್ಕದಲ್ಲೇ ದುರ್ಗಾದೇವಿ ಅದಾಳ ಸರ್.
ಹಾಂ ರೀ.
ಆಕೆ ದುರ್ಗಾದೇವಿ ಎರಡು ಕಡೆ ಅದ ದೇವಸ್ಥಾನ ಅದ ಸರ್ ನಮ್ಮಲ್ಲಿ. ಅದು ಆ್ಯಕ್ಚುಲಿ ಕಾರುಣ್ಯದಿಂದ ಅದು ದೇವಸ್ಥಾನದ ಜಾತ್ರೆ ಆಗ್ತದೆ ಸರ್. ಇಲ್ಲಿ ಆ ದೇವಸ್ಥಾನದ ಜಾತ್ರೆಯಲ್ಲಿ ಏನು ಮಾಡ್ತಾರೆ ಸರ್, ರಾಜ್ಯದ ಎಲ್ಲ ಕಡೆ ನಮ್ಮದು ಭಾಳಷ್ಟು ಜನ ಬರ್ತಾರೆ ಸರ್. ಇಲ್ಲಿ ಭಾಳಷ್ಟು ಭಕ್ತರು ಇದ್ದಾರೆ ಸರ್.
ಹಾಂ ರೀ.
ಅತಿ ನಮ್ಮ ಮಮದಾಪುರದಲ್ಲಿ ದೊಡ್ಡ ಜಾತ್ರೆ ಯಾವುದಾದ್ರು ಇತ್ತಂತಂದ್ರೆ ಅದು ದುರ್ಗಾದೇವಿ ಜಾತ್ರೆ ಸರ್.
ದುರ್ಗಾದೇವಿ. ಇಲ್ಲಿ ಕಾಸಿಂ ಸಾಬರದು ಮೊಹರಮ್ ಅದೇ.
ಮೊಹರಂ ಇದು ಮೊದಲೇಕ ಪ್ರಾರಂಭ ಆಗಿದ್ದು ಸರ್ ಹಿಜ್ರಿ ಶಕೆ 1026 ಸರ್. ಅದು 1633 ಸರ್.
ಹಾಂ ಹಾಂ. ಹಾಂ ರೀ.
ಯಾಕಂತಂದ್ರೆ ಮೊಹಮ್ಮದ್ ಆದಿಲ್ ಶಾ ಅವರು ಕೆರೆ ಕಟ್ಸಿದ ಮೇಲೆ ಅದನ್ನು ವಿಜೃಂಭಣೆಯಿಂದ ಮೊಹರಂ ಆಚರಿಸೇ ಇದನ್ನು ಇದು ಮಾಡಿದರು ಅಂತಕ್ಕಂಥದ್ದು ಐತಿಹ್ಯ ನಮ್ಗೆ ಈ 1884ರ ಒಂದು ಮುಂಬೈ ಗೆಜೆಟಿಯರ್ ಅಂತಿದೆ ಸರ್. ಅದರಲ್ಲಿ ಮಮದಾಪುರ ಅಂತ ಇದು ಬಂದು ಅದ್ರಾಗ ಉಲ್ಲೇಖ ಇದೆ ಸರ್.
ಹಾಂ ಹಾಂ ಹಾಂ.
ಅವಾಗೇ ಇದು ಕೆರೆ ಇದು ಆಯಿತು ಅಂತೇಳಿ, ಪ್ರಾರಂಭ ಆಯಿತು ಅಂತೇಳಿ. ಅವತ್ತಿನಿಂದ ಏನು ಮಾಡ್ತಾರೆ ಸರ್, ನಮ್ಮಲ್ಲಿ ಮೊಹರಂನಲ್ಲಿ ಪ್ರತಿ ವರ್ಷ ದೇವಸ್ಥಾನ ಯಾವ ದೇವರೆಲ್ಲ ಇದು ಆಡಿದ್ಮೇಲೆ ಇಲ್ಲಿ ಇದು ಹಾಕ್ತಾರೆ ಸರ್ ಅವ್ರು.
ಹಾಂ, ದಫನ ಮಾಡ್ತಾರಲ್ಲ ಸರ್, ಅವ್ರ ಕೆರೆಗೆ ಬಂದ ಬರ್ಬೇಕು ಸರ್.
ಹಾಂ ಹಾಂ ಹಾಂ
ಇಲ್ಲೆಲ್ಲ ಇದೆ ದೇವ್ರುಗಳು, ಇಲ್ಲಿಗೆ ಜಾಗ ಅದಾವ ಸರ್, ಇಲ್ಲೆಲ್ಲ ಇಲ್ಲೇ ಬಂದ ದಫನ ಆಗ್ತಾರೆ ಸರ್ ಅವ್ರು.
ಹಾಂ ಹಾಂ. ಹ್ಞೂ ಹ್ಞೂ.
ಅಂದ್ರೆ ಮಮದಾಪುರದ ಮೊಹರಂ ಅಂದ್ರೆ ಬಹುಶಃ ಈಗ ನಾವು ರಾಯಚೂರದಾಗ ಮುದ್ಗಲ್ ನೋಡೀವಿ ಸರ್.
ಹಾಂ ರೀ.
ಮುದ್ಗಲ್ ಬಿಟ್ರೆ ಮಮದಾಪುರದ ಸರ್ 10 ದೇವ್ರು ಅದಾವ ಸರ್ ಇಲ್ಲಿ.
ಹಾಂ ಹಾಂ
ಭಾಳ ಭಾರಿ ಪಾವಿತ್ರ್ಯತೆಯಿಂದ ಹಬ್ಬವನ್ನು ಆಚರಿಸ್ತಾರೆ ಸರ್. ಮತ್ತು ನಮ್ಮಲ್ಲಿ ಅಂತ ಉಡುಗೆ ತೊಡುಗೆ ಇದ್ದಂಥ ದೇವ್ರುಗಳು ನಾವು ಎಲ್ಲಿ ನೋಡಿಲ್ಲ ಸರ್. ಅಷ್ಟು ಚಂದ ಉಡುಗೆ ತೊಡುಗೆಗಳನ್ನು ಮೊಹರಂದೊಳಗೆ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ.
ಭಾಳಷ್ಟು ಒಂದು ಚಂದ ಮಾಡ್ಯಾರ. ಅದನ್ನೆಲ್ಲ ನೋಡತಕ್ಕ ಸರ್. ತಾವು ಸ್ವಲ್ಪ ಬಂದಿದ್ರೆ ಅದನ್ನು ವೀಕ್ಷಣೆ ಮಾಡ್ಬೋದು ಸರ್. ಈಗ ಇನ್ನೊಂದು ವಿರಕ್ತ ಮಠ ಅಂತಿದೆ ಸರ್.
ಮಾಡೋಣ ಸರ್ ಅದನ್ನು. ಹಾಂ ರೀ. ಹಾಂ ರೀ.
ವಿರಕ್ತ ಮಠದಲ್ಲಿ ನಾವು ನೋಡ್ತಾ 13 ಅಜ್ಜವ್ರೇನೋ ಆಗಿ ಹೋಗಿದ್ದಾರೆ ಸರ್. ನಮ್ಮಲ್ಲಿ ಮೃತ್ಯುಂಜಯಪ್ಪ ಅವರು ಅಂತಂದ್ರೆ ಬಹುಶಃ ಅವ್ರು ಮೌನ ಯೋಗಿ, ನಡೆದಾಡೋದು ದೇವ್ರಂತ ಕರಿತಿದ್ರು ಅವರು. ಎರಡನೇ ಸಿದ್ದೇಶ್ವರ ಅಂತ ಕರಿತಿದ್ರು ಸರ್ ಅವರು.
ಹಾಂ ಹಾಂ
ಅವರು ಆ್ಯಕ್ಚುಲಿ ಇಲ್ಲಿ ಇದ್ರವ್ರು ರೀ, ಅವರು ಹುಬ್ಬಳ್ಳಿ ಹತ್ರ, ಇಲ್ಲೇ ಹುಬ್ಬಳ್ಳಿ ಹತ್ರ ಇದ್ದವ್ರು ಸರ್ ಅವರು. ಆದ್ರೆ ಇಲ್ಲೇ ಈ ಪಟ್ಟಕ್ಕಾಗಿ ಬಂದ ಮೇಲೆ ಭಾಳಷ್ಟು ಒಂದು ಅಭಿವೃದ್ಧಿ ಕೆಲಸ ಮಾಡಿದ್ರು ಸರ್ ಅವರು. ರಾಮದುರ್ಗದವ್ರು ಸರ್, ಮುರುಗೇಂದ್ರ ಸ್ವಾಮಿಗಳು ಅವರು, ಮೃತ್ಯುಂಜಯಪ್ಪ ಅವರು ಅಂತ ಅವರು ಮಣ್ಮನೆ ಲಿಂಗೈಕ್ಯ ಆದ್ರು ಸರ್.
ಹಾಂ ಹಾಂ ಹಾಂ.
ಆದ್ರೆ ಅವ್ರದ್ದು ಹೇಗಿತ್ತು ಅಂತಂದ್ರೆ ಅವ್ರು ಯಾರಿಂದ ಒಂದು ರೂಪಾಯಿಯನ್ನು ಬಯಸಿದವರಲ್ಲ, ಯಾರಿಗೆ ಇದು ಮಾಡೋರಲ್ಲ. ಮತ್ತು ಸಂಸ್ಕೃತದಲ್ಲಿ ಪಾಂಡಿತ್ಯವನ್ನು ಪಡೆದಾರ ಸರ್ ಅವರು.
ಹ್ಞೂ ಹ್ಞೂ.
ಭಾರಿ ಪಾಂಡಿತ್ಯ ನಮ್ಮಲ್ಲಿ ಸಂಸ್ಕೃತದಲ್ಲಿ ಅವ್ರ ಪಾಂಡಿತ್ಯ ನೋಡಿದ್ರೆ, ಅವರು ಮಾತಾಡ್ತಕ್ಕಂಥದ್ದು ಶೈಲಿ ನೋಡಿದ್ರೆ ಭಾಳಷ್ಟು ಒಂದು ಇದು ಅನಿಸ್ತೈತೆ ಸರ್. ಪ್ರತಿಯೊಂದಕ್ಕೂ ಈ ವಚನಗಳು ಇವು ಎಲ್ಲ ಸಾಹಿತ್ಯ ಅಂತರೂ ರೀ ಅವ್ರು ಭಾಳಷ್ಟು ನಿರ್ಗಳವಾಗಿ ಹೇಳ್ಬಿಡ್ತಿದ್ರು ಸರ್. ವಿದ್ಯಾಕೇಂದ್ರ ಮತ್ತು ಇದು ಹೇಗಿತ್ತು ಅಂದ್ರೆ ಇದು ವಿರಕ್ತ ಮಠ ಒಂದು ವಿದ್ಯಾಕೇಂದ್ರ ಸರ್.
ಹಾಂ
ಈಗ ನಾಗನೂರು ಮಠ, ಅಥಣಿ ಶಿವಯೋಗಿಗಳು, ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಶಿಕ್ಷಣ ಪಡೆದಂಥ ಕ್ಷೇತ್ರ ಯಾವುದಾದ್ರೂ ಇದ್ರೆ ಮಮದಾಪುರ ಸರ್. ಮಮದಾಪುರ ಅಜ್ಜವರಲ್ಲಿ ಶಿಕ್ಷಣ ಪಡ್ಕೊಂಡು ಹೋದ್ರು ಸರ್.
ಹಾಂ ಹಾಂ ಹಾಂ.
ಮತ್ತು ಇಲ್ಲಿ ಮಮದಾಪುರದಲ್ಲಿ ಆದಂಥ ಸರ್ಪಭೂಷಣ ಶಿವಯೋಗಿಗಳು ಅಂತ ನೀವು ಹೆಸರು ಕೇಳಿರ್ಬೇಕು ಸರ್. ಅವರು ಬೆಂಗಳೂರಿನಲ್ಲೇ ಇದ್ರು ಸರ್. ಬಹುಶಃ ಇವತ್ತು ಕೆಂಪೇಗೌಡ ಇದು ಐತಲ್ಲ ಸರ್, ಅದು ಯಾವ್ದ್ರಿ ಮೆಜೆಸ್ಟಿಕ್ ಅದಲ್ಲ ಸರ್, ಅದೆಲ್ಲ ನಮ್ಮ ಇವ್ರದೇ ಸರ್.
ಸರ್ಕಲ್. ಹಾಂ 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 ರೀ.
ಅವ್ರು ಯಾರು ಸರ್ಪಭೂಷಣ ಶಿವಗಳದೇ ಸರ್ ಅದೆಲ್ಲ. ಅಂಥ ದೊಡ್ಡ ಶಿವಯೋಗಿಗಳಿಗೆ ಆಶ್ರಯವನ್ನು ನೀಡಿ ಮತ್ತು ವಿದ್ಯಾರ್ಜನೆ ಮಾಡಿದವು ಸರ್. ಇಲ್ಲೆಲ್ಲ ವಿದ್ಯಾಕಾಶಿ ಅಂತ ಕರಿತಿದ್ರು ಸರ್. ಇಲ್ಲೆಲ್ಲ ಸಂಸ್ಕೃತ ಅದು ಕಲೀಲಿಕ್ಕೆ ಇಲ್ಲೇ ಬರ್ತಿದ್ರು ಸರ್.
ಹ್ಞೂ ಹ್ಞೂ.
ಬೀಳೂರು ಮಠದವ್ರು ಬಂದಿದ್ದರು ರೀ. ಅವರು ಅಜ್ಜವರು ಇಲ್ಲೇ ದೀಕ್ಷೆ ಇದು ಮಾಡ್ಕೊಂಡು ಶಿಕ್ಷಣ ಪಡ್ಕೊಂಡು ಹೋಗಿದ್ದಾರೆ ಸರ್. ಮತ್ತು ಅಥಣಿ ಶಿವಯೋಗಿಗಳು ಅವರು ಇಲ್ಲೇ ಶಿಕ್ಷಣವನ್ನು ಪಡ್ಕೊಂಡು ಹೋಗಿದ್ದಾರೆ ಸರ್. ಮತ್ತು ಬಿದ್ರಿ ಸ್ವಾಮಿಗಳು ಸಹಿತ ಇಲ್ಲೇ ಸರ್. ವಿರಕ್ತ ಮಠ ಸರ್, ಭಾರಿ ಒಂದು ಪ್ರಸಿದ್ಧವಾದಂಥ ಮಠ ಸರ್ ಅದು ಮೃತ್ಯುಂಜಯ ಅಪ್ಪರದು.
ಭಾಳ ದೊಡ್ಡ ಮಠ ರೀ.
ಪ್ರತಿ ವರ್ಷ ಶ್ರಾವಣದಲ್ಲಿ ಅದರದ ಪುರಾಣ ಪ್ರವಚನ ಅದು ಒಂದು ತಿಂಗಳು ನಡೀತದೆ ಸರ್.
ಹ್ಞೂ ಹ್ಞೂ.
ಮುಕ್ತಾಯ ಮತ್ತು ಭಾಳಷ್ಟು ಚಂದ ಒಂದು ಕಾರ್ಯಕ್ರಮಗಳು ನಡೀತಾವೆ ಸರ್.
ಮತ್ತು ಇನ್ನು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಹೋದ್ವಿ ಅಂತಂದ್ರೆ ಸಂಕ್ರಮಣಕ್ಕೆ ಸರ್, ಪ್ರತಿ ವರ್ಷ ಸಿದ್ದೇಶ್ವರ ದೇವಸ್ಥಾನ ಅದೇ ಈ ಕಡೆ ಅಲ್ಲಿ ಊರಲ್ಲಿ ಆಗಿದೆ ಸರ್.
ಸಿದ್ದೇಶ್ವರ ಗುಡಿನೂ ಅದ ರೀ. ಹಾಂ, ಇಲ್ಲಿ. ಹಾಂ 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 ಹೌದು. ಹಾಂ ಹಾಂ
ಊರ ಮಧ್ಯದೊಳಗೆ ಸಿದ್ದೇಶ್ವರ ದೇವಸ್ಥಾನ, ದೊಡ್ಡ ದೇವಸ್ಥಾನ.
ಜನವರಿ 14, 15ಕ್ಕೆ ನಮ್ಮ ಬಿಜಾಪುರದಲ್ಲಿ ನಡೀತದಲ್ಲ, ಅದು ಸಿದ್ದೇಶ್ವರ ಉತ್ಸವನ ನಾವು ಮಾಡ್ತೀವಿ ಸರ್. ಮತ್ತು ಇಲ್ಲಿ ಇರ್ತಕ್ಕಂಥ ಭಕ್ತರು ಹೆಂಗದಾರ ಅಂದ್ರೆ ಸರ್, ಎಲ್ಲರೂ ಹೊರಗಡೆ ಅದಾರ ಸರ್.
ಹಾಂ ಹಾಂ
ಅಂದ್ರೆ ಭಾಳಷ್ಟು ಜನ ಬೆಳಗಾವಿ, ಹುಬ್ಳಿ, ಪುಣೆ, ಬೆಂಗಳೂರು ಅಲ್ಲೆಲ್ಲೇ ಭಕ್ತರು ಅದಾರ ಸರ್. ನಮಗೆ ಗೊತ್ತಿಲ್ಲ ಸರ್ ಅಷ್ಟು ಭಕ್ತರನ್ನು ಹೊಂದಿದಂಥ ದೇವಸ್ಥಾನ ಸರ್ ಅವರು. ಮತ್ತು ಆ ಭಕ್ತರು ಹೇಗದಾರ ಅಂದ್ರೆ ಸರ್, ಆರ್ಥಿಕವಾಗಿ ಒಬ್ರಿಗಿಂತ ಒಬ್ಬರು ಇದನ್ನ ಅದಾರ, ಪ್ರಬಲರು ಅದಾರ ಸರ್. ಅಷ್ಟು ಒಂದು ಹೇಳ್ಬೋದು ಸರ್. ಮತ್ತು ಅವ್ರ ದೇವ್ರ ಬಗ್ಗೆನೂ ಅಷ್ಟೇ ಒಂದು ಇದು. ಜನವರಿ 14ಕ್ಕೆ ನಾವೇನು ಮಾಡ್ತೀವಿ ಸರ್, ಇಲ್ಲಿ ಆಚರಣೆಯನ್ನು ಮಾಡ್ತೀವಿ ಸರ್. ಇಲ್ಲಿ ಆ 14ಕ್ಕೆ ದೇವರ ಕಳಸ ಗೌಡ್ರ ಮನೆಯಿಂದ ನಡೀತದೆ, ದೊಡ್ಡ ಗೌಡ್ರ ಮನೆಯಿಂದ ನಡೀತದೆ ಸರ್. ಅದಾದಮೇಲೆ ಅದರ ರುದ್ರಾಭಿಷೇಕ ನಡೀತದೆ. ಮರುದಿವಸ ಗಾಡಿ ರೇಸ್ಗಳು ನಡೀತದೆ ಸರ್. ಅದಾದಮೇಲೆ ವಿವಿಧ ಸೋಂಗುಗಳನ್ನು ಹಾಕ್ಕೊಂಡು ದೇವರ ಮೆರವಣಿಗೆ ಆಗ್ತದೆ ಸರ್. ಹೆಂಗೆ ಅನ್ಯೋನ್ಯತೆ ಅದ ಸರ್, ಮಡಿವಾಳಪ್ಪ, ಸಿದ್ದೇಶ್ವರ ಎಲ್ಲರೂ ಸೇರ್ತಾರೆ ಸರ್.
ಹಾಂ ಹಾಂ
ಬಂದು ಮಲ್ಲಿಕಾರ್ಜುನ ಹತ್ರ ಬಂದು ಇಲ್ಲಿ ಅವ್ರು ಸ್ನಾನ ಮಾಡಿಸ್ಕೊಂಡು ಮತ್ತೆ ಪುನಃ ಗುಡಿಗೆ ಹೋಗ್ತಾರೆ ಸರ್.
ಕೆರೆ ಸ್ನಾನ ಮಾಡಿ.
ಗುಡಿಗೆ ಹೋದ್ಮೇಲೆ ಸಾಯಂಕಾಲ ಮದ್ದು ಸುಡುವ ಕಾರ್ಯಕ್ರಮ ಇರ್ತದೆ. ಮತ್ತು ವಿವಿಧ ಭಜನಾ ಮಂಡಳಿ ಎಲ್ಲ ಕಾರ್ಯಕ್ರಮ ಊರಿನ ಉದ್ದಗಲಕ್ಕೂ ಭಾಳಷ್ಟು ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಸರ್. ನಮ್ಮೂರಲ್ಲಿ ಪದ್ಧತಿ ಬಂದೈತೆ ಸರ್. ಮತ್ತು ನಮ್ಮಲ್ಲಿ ಭಾವೈಕ್ಯತೆ ಹೆಂಗದ ಅಂತ ಸರ್, ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಎಲ್ಲಿ ಇಲ್ಲೇ ಇಲ್ಲ ಸರ್.
ಹಾಂ.
ಎಲ್ಲರೂ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂಥದ್ದು ಊರಂದ್ರೆ ಮಮದಾಪುರ ಸರ್. ಅಷ್ಟು ಒಂದು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೊಂಟಿದ್ದಾರೆ ಸರ್. ಎಲ್ಲ ಹಬ್ಬ ಹರಿದಿನಗಳು ಹಿಂದಕ್ಕೆ ಹೆಂಗಿದ್ವು ಅವತ್ತು ಹಾಗೆ ಅದ ಸರ್. ಏನು ರೀ, ಒಂದು ಕಾರುಂಡಿ ತಗೊಳ್ರಿ, ಇದು ತಗೊಳ್ರಿ, ಅವು ಏನು ಬಾಬತ್ತಿನ ನಡಿಬೇಕು, ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿನೇ ನಡೀತಾವೆ ಸರ್.
ಇಲ್ಲಿವರೆಗೆ ಈ ಮಮದಾಪುರ ಕೆರೆ ಮತ್ತು ಮಮದಾಪುರ ಊರಿನ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಅತ್ಯಂತ ನಿಖರವಾಗಿ ಸವಿಸ್ತರವಾಗಿ ಹೇಳಿಕೊಟ್ಟಂಥ ತಮ್ಮ ಗುರುಗಳಿಗೆ ಧನ್ಯವಾದಗಳು ಹಾಗೂ ನಮ್ಮ ಸ್ನೇಹಿತರಿಗೆ ಧನ್ಯವಾದಗಳು.
ಹ್ಞೂ, ಧನ್ಯವಾದ ಸರ್. ನೋಡ್ರಿ ಮತ್ತೆ ಅದ್ರಾಗ.